ಹಲೋ ಎವ್ರಿವನ್, ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೆ ಬೆರಳು ಚೀಪುವಂತಹ ಹಾಗೆ ಉಗುರು ಕಚ್ಚುವಂತಹ ಕೆಟ್ಟ ಅಭ್ಯಾಸ ಇದೆಯಾ? ಇದನ್ನು ಹೇಗಪ್ಪ ಬಿಡಿಸೋದು ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೀರಾ? ಅದು ಅಲ್ಲದೆ ಇದರಿಂದ ಆಗುವಂಥ ಅಡ್ಡ ಪರಿಣಾಮಗಳಿಂದ ನಿಮ್ಮ ಮಕ್ಕಳನ್ನ ನೀವು ಕಾಪಾಡಿಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ನೀವು ಖಂಡಿತವಾಗ್ಲಿ ಮಿಸ್ ಮಾಡದೆ ನೋಡಲೇಬೇಕು. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗ ಈ ಸಮಸ್ಯೆಗೆ ಸೊಲ್ಯೂಷನ್ ಏನು ಅಂತಂದರೆ, ನೋಡಿ ಈ ಲಿಕ್ವಿಡ್ ಇದು ನೋಡೋದಕ್ಕೆ ನೇಲ್ ಪಾಲಿಷ್ ಥರನೇ ಇರುತ್ತೆ. ನೋಡಿ, ಇದ್ರ ಹೆಸರು ಫಿಮೈಟ್ ಅಂತ, F E M I T E ಅಂತ ಇದೆ. ನೋಡಿ, ಇದು ಇದು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ ಇದು. ಈ ಲಿಕ್ವಿಡ್ ಹೊಟ್ಟೆ ಒಳಗಡೆ ಹೋಗೋದ್ರಿಂದ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಆಗೋದಿಲ್ಲ ಫ್ರೆಂಡ್ಸ್. ಮತ್ತು ಇದು ಕಲರ್ ಬಂದು ವಾಟರ್ ಕಲರ್ ಇರುತ್ತೆ, ಟ್ರಾನ್ಸ್ಪರೆಂಟ್ ಕಲರಲ್ಲಿರುತ್ತೆ. ಹಾಗೆ ಇದು ತುಂಬ ಅಂದರೆ ತುಂಬಾ ಕಹಿಯಾಗಿರುತ್ತೆ. ಹಾಗಾಗಿ ಇದನ್ನು ನಾವು ನೇಲ್ಸ್ ಮೇಲೆ ಅಪ್ಲೈ ಮಾಡಿದ್ವಿ ಅಂತಂದರೆ ತುಂಬ ಕಹಿಯಾಗಿರುತ್ತೆ ಅಲ್ವಾ, ಹಾಗಾಗಿ ಮಕ್ ಮಕ್ಕಳು ಉಗುರು ಕಚ್ಚೋದನ್ನು ಅಥವಾ ಬೆರಳು ಚೀಪೋದನ್ನು ಬಿಡ್ತಾರೆ. ನಾವು ಬೆಳಗ್ಗೆ ಇದನ್ನು ಅಪ್ಲೈ ಮಾಡಿದ್ವಿ ಅಂತಂದರೆ ಕೈ ತೊಳೆದ್ರೂ ಕೂಡ ಸಾಯಂಕಾಲದವರೆಗೂ ಅದು ಕಹಿಯಾಗಿರುತ್ತಲ್ಲ, ಅದು ಹೋಗಿರೋದಿಲ್ಲ, ಹಾಗೇ ಇರುತ್ತೆ. ಹಾಗಾಗಿ ಇದು ತುಂಬಾ ಯೂಸ್ಫುಲ್ ಆಗಿದೆ. ನೋಡಿ, ಇದ್ರ ಮೇಲೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ, discourage nail biting and thumb sucking ಅಂತ. ನೋಡಿ, ಇದನ್ನು ನಾನು ಒಂದೇ ಸಾರಿ ಹಚ್ಚಿದ್ದೆ ನನ್ನ ಮಗಳಿಗೆ. ಆಮೇಲೆ ಬೆರಳು ಚೀಪೋದೇ ಬಿಟ್ಲು ಅವಳು, ಉಳಿದಿದ್ದೆಲ್ಲ ಹಾಗೆ ಉಳ್ಕೊಂಡಿದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you.